ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಕಾರ್ತಿಕ ಮಾಸದಲ್ಲಿ ಬರುವಂತಹ ಪ್ರತಿಯೊಂದು ಹಬ್ಬಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ಎಲ್ಲವೂ ಸಹ ಅತ್ಯಂತ ಮಹತ್ವದ್ದಾಗಿದೆ. ಕಾರಣ, ನಮಗೆ ನಾವು ಮಾಡುವಂತಹ ಪೂಜೆ ಮತ್ತು ವ್ರತಗಳಿಗೆ ಪೂರ್ಣ ಫಲವನ್ನು ನೀಡಿ ಭಗವಂತ ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ಒಳ್ಳೆಯ ಶುಭವನ್ನು ಉಂಟು ಮಾಡ್ತಾನೆ ಎನ್ನುವಂತಹ ಒಂದು ನಂಬಿಕೆ. ಹಾಗೆ ಈ ಬಾರಿ ಕಾರ್ತಿಕ ಮಾಸದಲ್ಲಿ ಬರ್ತಿರುವಂತಹ ಸಂಕಷ್ಟಹರ ಚತುರ್ಥಿ, ಈ ಒಂದು ಸಂಕಷ್ಟಹರ ಚತುರ್ಥಿ ನಾವು 18ನೇ ತಾರೀಕು ಮಾಡಬೇಕಾ ಅಥವಾ 19ನೇ ತಾರೀಕು ಮಾಡಬೇಕಾ, ಈ ಒಂದು ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು ಕಳೆದ ಬಾರಿ ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬದ ವಿಡಿಯೋ ಆಗಿರ್ಬೋದು, ನರಕ ಚತುರ್ದಶಿಗೆ ಸಂಬಂಧಿಸಿದಂತಹ ವಿಡಿಯೋ ಆಗಿರ್ಬೋದು, ಅದರಲ್ಲೆಲ್ಲ ತಿಳಿಸಿರೋ ಹಾಗೆ ನಮಗೆ ವ್ರತಗಳು ಅಥವಾ ಪೂಜೆಯನ್ನು ಮಾಡಬೇಕಾದ್ರೆ ಅಥವಾ ಯಾವುದೇ ದೇವತಾ ಕಾರ್ಯಗಳನ್ನು ಮಾಡಬೇಕಂದ್ರೆ ಪೂರ್ಣವಾದಂತಹ ಒಂದು ತಿಥಿ ಇರಬೇಕು. ಅಂದರೆ ಸೂರ್ಯೋದಯದ ಸಮಯದಲ್ಲಿ ನಮಗೆ ತಿಥಿ ಇರಬೇಕು. ಆಗಷ್ಟೇ ನಾವು ಅದನ್ನು ಗಣನೆಗೆ ತೆಗೆದುಕೊಂಡು ಅವತ್ತಿನ ದಿವಸ ಪೂಜೆ ಅಥವಾ ವ್ರತವನ್ನು ಮಾಡಲಿಕ್ಕೆ ಸಾಧ್ಯವಾಗೋದು. ಹಾಗೆ ಚತುರ್ಥಿಯ ದಿವಸ ಬೆಳಿಗ್ಗೆ ಸೂರ್ಯೋದಯದಿಂದ ಸಂಜೆ ಚಂದ್ರೋದಯದವರೆಗೂ ಇರುವಂತಹ ತಿಥಿಯನ್ನು ಮಾತ್ರ, ಅಂದರೆ ಏಕತಿಥಿ ಅಂತ ಹೇಳ್ತೀವಿ, ಆ ತಿಥಿಯನ್ನು ಮಾತ್ರ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸೋದಿಕ್ಕೆ ಸಾಧ್ಯವಾಗುವುದು. ಹಾಗಾಗಿ ಈ ಬಾರಿಯ ನವೆಂಬರ್ 19ನೇ ತಾರೀಕು ನಮಗೆ ಏಕತಿಥಿ ಬಂದಿರೋದ್ರಿಂದ ನಾವು ಅವತ್ತಿನ ದಿವಸ ಅಂಗಾರಕ ಸಂಕಷ್ಟಿಯನ್ನು ಆಚರಿಸಬೇಕಾಗತ್ತೆ. ಮಂಗಳವಾರದ ದಿವಸ ಚತುರ್ಥಿ ತಿಥಿ ಬಂದಾಗ ಅದನ್ನು ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಆಚರಿಸ್ತೀವಿ. ಈ ಒಂದು ಅಂಗಾರಕ ಸಂಕಷ್ಟಿ ಅತ್ಯಂತ ಮಹತ್ವದ್ದಾಗಿರುವಂತಹ ಒಂದು ಸಂಕಷ್ಟ ಚತುರ್ಥಿ. ಯಾರು ಇಷ್ಟು ವರ್ಷ ಮಾಡೇ ಇಲ್ಲ ಸಂಕಷ್ಟಹರ ಚತುರ್ಥಿನ ಅನ್ನುವಂಥವ್ರು ಸಹ ಮಾಡ್ಬೋದು. ಇಲ್ಲ ಇನ್ನು ಮುಂದಕ್ಕೆ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಪ್ರಾರಂಭವನ್ನು ಮಾಡುವಂಥವ್ರು ಸಹ ಈ ದಿವಸ ನಾವು ಪ್ರಾರಂಭ ಮಾಡ್ಬೋದು. ಈ ಒಂದು 19ನೇ ತಾರೀಕಿನ ದಿವಸ ಬೆಳಿಗ್ಗೆ ಆರಿದ್ರ ನಕ್ಷತ್ರ ಇರುತ್ತೆ. ಆರಿದ್ರ ನಕ್ಷತ್ರ ಇದ್ದಾಗ ಸಾಧ್ಯ ಯೋಗ ಇರುತ್ತೆ. ಹಾಗೆಯೇ ಸಾಯಂಕಾಲ ಪುನರ್ವಸು ನಕ್ಷತ್ರ ಪ್ರಾರಂಭ ಆಗುತ್ತೆ. ಆ ಪುನರ್ವಸು ನಕ್ಷತ್ರದಲ್ಲಿ ಶುಭಯೋಗ ಪ್ರಾರಂಭ ಆಗುತ್ತೆ. ಆದ್ದರಿಂದ ಈ ಸಾಧ್ಯಯೋಗ ಶುಭಯೋಗ ಈ ಎರಡೂ ಸಹ ಒಂದೇ ದಿವಸ ಬರುತ್ತಲ್ವ, ಆ ಒಂದು ದಿವಸ ತುಂಬಾ ಮಹತ್ವದ್ದಾಗಿದೆ ಅಂತ ಹೇಳ್ತಾರೆ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಈ ಒಂದು ಯೋಗಗಳು ಕೂಡಿ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಂತಹ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನು ಅವತ್ತಿನ ದಿವಸ 9:16ಕ್ಕೆ ಚಂದ್ರೋದಯ ಆಗುತ್ತೆ. ಈ ಒಂದು ಕಾರ್ತಿಕ ಮಾಸದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿ, ಅದರಲ್ಲೂ ಅಂಗಾರಕ ಸಂಕಷ್ಟಹರ ಚತುರ್ಥಿ, ಇದು ತುಂಬಾ ಪ್ರಮುಖ ಆಗಿರೋದ್ರಿಂದ ಇನ್ನೇನು ಸ್ಕೂಲು ಕಾಲೇಜಲ್ಲೆಲ್ಲ ಪರೀಕ್ಷೆಗಳು ಪ್ರಾರಂಭ ಆಗುತ್ತಲ್ವ, ಹಾಗಾಗಿ ದೊಡ್ಡವರು ಹೇಳೋದೇನಪ್ಪ ಅಂತಂದರೆ ಮಕ್ಕಳ ಹೆಸರಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅಥವಾ ಮಕ್ಕಳ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಅಂಗಾರಕ ಸಂಕಷ್ಟಹರ ಚತುರ್ಥಿನ ನಾವು ಮಾಡೋದ್ರಿಂದ ಅವರಿಗೆ ಒಂದು ಆರೋಗ್ಯ ಆಗಿರ್ಬೋದು, ಆಯಸ್ಸಾಗಿರ್ಬೋದು ಅಥವಾ ವಿದ್ಯಾಭ್ಯಾಸದ ಒಂದು ಪ್ರಗತಿಗಳನ್ನಾಗಿರ್ಬೋದು, ಇವೆಲ್ಲವನ್ನು ಕಾಣಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಇನ್ನು ಆಗಲೇ ಹೇಳಿದ ಹಾಗೆ ಈ ಅಂಗಾರಕ ಸಂಕಷ್ಟಿ ಬೆಳಿಗ್ಗೆ ಸಾಧ್ಯ ಯೋಗದಲ್ಲಿ ಇರುತ್ತೆ, ಸಂಜೆ ಶುಭ ಯೋಗದಲ್ಲಿ ಇರುತ್ತೆ. ಹಾಗಾಗಿ ನಾವು ಮಾಡುವಂತಹ ಎಲ್ಲ ಕೆಲಸಗಳಲ್ಲೂ ಸಹ ಜಯ ಕಾಣಬಹುದು. ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿದ್ರೆ ಅದರಿಂದ ನಮಗೆ ಪೂರ್ಣ ಫಲ ಸಿಗುತ್ತೆ. ಹಾಗೆಯೇ ಶೀಘ್ರವಾದಂತಹ ಒಂದು ಫಲವನ್ನು ಸಹ ನಾವು ಪಡ್ಕೊಳ್ಬೋದು. ಇನ್ನು ಮುಂದೆ ಪ್ರತಿ ತಿಂಗಳು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋ ಇಚ್ಛೆ ಇದ್ದವರು ದೇವ್ರ ಮುಂದೆ ನಿಂತ್ಕೊಂಡು ಅದೇ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಪ್ರಾರಂಭ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಸಂಕಷ್ಟನಾಶನ ಗಣಪತಿ ವ್ರತ ಇರ್ಬೋದು, ಮಂಗಳವಾರದ ಗಣಪತಿ ಪೂಜೆಗಳಿರ್ಬೋದು, ಇವೆಲ್ಲವನ್ನು ಸಹ ನೀವು ಈ ಅಂಗಾರಕ ಸಂಕಷ್ಟಿ ದಿವಸ ನೀವು ಪ್ರಾರಂಭ ಮಾಡ್ಕೊಳ್ಬೋದು. ಇದು ತುಂಬಾ ಒಂದು ಫಲಪ್ರದವಾದಂತಹ ದಿವಸ ಅಂತ ಹೇಳ್ಬೋದು. ನೀವು ಮಾಡುವಂತಹ ಪೂಜೆಗೆ ಪೂರ್ಣ ಪ್ರಮಾಣದ ಒಂದು ಫಲವನ್ನು ನೀವು ಪಡ್ಕೊಳ್ಬೋದು. ಮುಂದಿನ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ನಿಮಗೆ ಆ ಮಂಗಳವಾರದ ಸಂಕಷ್ಟನಾಶನ ಗಣಪತಿ ವ್ರತದ ಒಂದು ವಿವರವನ್ನು ನಾನು ನಿಮಗೆ ಕೊಡ್ತೀನಿ, ಹೇಗೆ ಮಾಡಬೇಕು ಏನು ಅಂತ. ನಾನು ಮನೆಯಲ್ಲಿ ಅದನ್ನ ಮಾಡ್ತಾ ಇರ್ತೀನಿ. ಆ ಮಾಡಿದಂತಹ ಒಂದು ವಿಡಿಯೋನ ನಿಮಗೆ ನಾನು ರೆಕಾರ್ಡ್ ಮಾಡಿಬಿಟ್ಟು ಅದರ ವಿವರಣೆಯನ್ನು ಮುಂದೊಂದು ದಿವಸದಲ್ಲಿ ನಾನು ಕೊಡ್ತೀನಿ. ಈ ಒಂದು ಕಾರ್ತಿಕ ಮಾಸದಲ್ಲಿ ಬಂದಿರುವಂತಹ ಅಂಗಾರಕ ಸಂಕಷ್ಟಿ ದಿವಸ ಮದುವೆಗೋಸ್ಕರನೂ ಸಹ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ತಾರೆ. ಮದುವೆಗೋಸ್ಕರ, ಕೆಲಸಕ್ಕೋಸ್ಕರ, ಉತ್ತಮ ವಿದ್ಯಾಭ್ಯಾಸಕ್ಕೋಸ್ಕರ, ಸಂತಾನ ಪ್ರಾಪ್ತಿಗೋಸ್ಕರ, ಹಾಗೆ ಉತ್ತಮ ಆರೋಗ್ಯ, ಈ ರೀತಿಯಾದಂತಹ ಉದ್ದೇಶಗಳಿಗೋಸ್ಕರ ಸಂಕಲ್ಪವನ್ನು ಮಾಡಿಕೊಂಡು ನೀವು ಸಂಕಷ್ಟಹರ ಚತುರ್ಥಿ ದಿವಸ ನೀವು ಪೂಜೆಯನ್ನು ಮಾಡ್ಬೋದು. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಸಹ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿನ ಯಾವ ರೀತಿಯಾಗಿ ಆಚರಿಸಬೇಕು, ಅವತ್ತಿನ ದಿವಸ ನಾವು ಯಾವ ರೀತಿಯಾದಂತಹ ಒಂದು ಪೂಜಾ ವಿಧಿಗಳನ್ನು ಮಾಡಬೇಕು, ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.